ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ತೋಟಕ್ಕೆ ಬಂದಿದ್ದೀವಿ ಇವತ್ತು. ಇವತ್ತು ಸ್ವಲ್ಪ ಅಡಿಕೆ ಕೊಯ್ಸೋದಿತ್ತು, ಅದಕ್ಕೆ ಬಂದಿದ್ವಿ. ಸೊ ಅಡಿಕೆನ ಕೊಯ್ಸಿದ್ದೀವಿ. ನೋಡಿ ಎಳ್ನೀರು ಬಿಟ್ಟಿದೆ. ನೋಡಿ ಈ ಮರದಲ್ಲೂ ಎಷ್ಟು ಬಂದುಬಿಟ್ಟಿದೆ, ಈ ಮರದಲ್ಲೂ ಬಿಟ್ಟಿದೆ, ಈ ಮರದಲ್ಲೂ ಸ್ವಲ್ಪ ಒಂದೆರಡು ಇದಾವೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಈ ಮರದಲ್ಲೂ ಸ್ವಲ್ಪ ಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಸ್ವಲ್ಪ ರಾಗಿ ಹಾಕ್ಕೊಂಡಿದ್ದೀವಿ ಮನೆಗಂತ ಹೇಳಿ. ನೋಡಿ ಆಗಲೇ ಅಡಿಕೆ ಕೀಳ್ಸಿದ್ವಲ್ಲ, ಈಗಾಗಲೇ ಮತ್ತೆ ಒಂಬಳೆ ಬಿಟ್ಕೊಂಡಿದೆ. ಇನ್ನೊಂದು 6 ತಿಂಗಳು ಮತ್ತೆ ಅಡಿಕೆ ಬಿಡುತ್ತೆ. ನೋಡಿ ಎಲ್ಲದರಲ್ಲೂ ಒಂಬಳೆ ಬಿಟ್ಕೊಂಡು ಬರ್ತಾ ಇದೆ ಈಗ. ನೋಡಿ ಈ ಕಡೆ ಅಡಿಕೆ ಮಧ್ಯ ಅವರೆಕಾಯಿನ ಹಾಕಿದ್ವಿ. ಸೊ ಅವರೆಕಾಯಿ ಬಿಟ್ಟಿದೆ, ಎಲ್ಲದರಲ್ಲೂ ಬಿಟ್ಟಿದೆ. ಚಿಕ್ಕ ಚಿಕ್ಕ ಬಳ್ಳಿ ಆದರೆ ಎಲ್ಲದರಲ್ಲೂ ಬಿಟ್ಟಿದೆ. ನೋಡಿ ಎಷ್ಟು ಬಂದು ಬಿಟ್ಟಿದೆ ಇದರಲ್ಲಿ. ನೋಡಿರಿ ಪೂರ್ತಿ 1 ಎಕರೆ ಫುಲ್ ಅಡಿಕೆ ಗಿಡ ಮಧ್ಯೆ ಅವರೆಕಾಯಿನ ಹಾಕಿದ್ದಾರೆ. ಸೊ ಈಗ ನೋಡಿದರೆ ಅವರೆಕಾಯಿ ರೇಟ್ ಕಡಿಮೆ ಇದೆ, ಈಗಲೇ ಬಂದಿದೆ ಬೆಳೆ. ನೋಡಿ ಇಲ್ಲಿ ನೀರಿನ ತೊಟ್ಟಿ ಇದೆ. ನೋಡಿ ನೀರಿನ ತೊಟ್ಟಿ ಇದೆ. ಸೊ ನೀರನ್ನ ಇದರಲ್ಲಿ ಸ್ಟೋರೇಜ್ ಮಾಡ್ಕೊತೀವಿ, ಸ್ವಲ್ಪ ಮಳೆ ಇಲ್ದಾಗ ಬಿಟ್ಕೊತೀವಿ ನೀರು. ಫ್ರೆಂಡ್ಸ್, ನನ್ನ ಮಗ ಸುಮ್ಮನೆ ಉದ್ದ ಹೋಗ್ತಾ ಇದ್ದಾನೆ. ಇಷ್ಟಿಷ್ಟೇ ಗಿಡ ಇದೆ, ಆದರೂ ಇದರಲ್ಲಿ ಅವರೆಕಾಯಿ ಬಿಟ್ಟಿದೆ. ನೋಡಿ ಈ ಕಡೆ ಚಿಕ್ಕದಿದೆ. ನೋಡಿ ಎಲ್ಲದರಲ್ಲೂ ಇಷ್ಟಿಷ್ಟೇ ಇದೆ ಬಳ್ಳಿ, ಆದರೂ ಎಷ್ಟು ಕಾಯಿ ಬಿಟ್ಟಿದೆ ನೋಡಿರಿ ಒಂದು ಬಳ್ಳಿಯಲ್ಲಿ. ನೋಡಿ ಈ ಕಡೆದು ಚಿಕ್ಕ ಅಡಿಕೆ ಗಿಡಗಳು, ಈ ಕಡೆದು ದೊಡ್ಡದು. ನೋಡಿ ಫ್ರೆಂಡ್ಸ್, ಈ ಚಿಕ್ಕ ಗಿಡದಲ್ಲಿ ಹೊಂಬಾಳೆ ಬಿಟ್ಟಿದೆ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಇಲ್ಲೆಲ್ಲ ಮೆಕ್ಕೆಜೋಳ ಹಾಕ್ಸಿದ್ವಿ, ಎಲ್ಲ ಫೀಲ್ಡ್ಸ್ ಆಗಿದೆ ಮೆಕ್ಕೆಜೋಳ.